ಆಯ್ ಅವಿ, ನಾವೆಲ್ಲ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ಅಕ್ಕ. ಹಾ ಹಾ, ಬ್ರ್ಯಾಂಡ್ ಬಾ ಬ್ರ್ಯಾಂಡು
ಹಾ, ಎಲ್ಲ ಹಾ, ಬಾ ಲಿಪ್ಟಿಕ್ ನೋಡ್ ಬಾ, ಇದು
ಯಾವ ಬ್ರ್ಯಾಂಡ್?
ಲಿಪ್ಟಿಕ್.
ಒಂದ್ ಸಾವಿರ ರೂಪಾಯಿ. ಹ್ಮ್.
ಹಾಗೆಲ್ಲ ಕೊಡಬಾರ್ದ ಫಕೀರಪ್ಪ ಕಾಕ ತೊಳ್ಕೊಂಡು ಹೋಗ್ತಿತ್ತಲ್ಲ ಪಾಪ.
ಅಕ್ಕ,
ಏ ಎಷ್ಟ್ ಸಾವಿರ ರೂಪಾಯಿ ಅದ?
ಲಿಪ್ಟಿಕ್ ಒಂದ್ ಸಾವಿರ
ಆ ಒಂದ್ ಸಾವಿರ ರೂಪಾಯಿ
ನಿಮ್ಮವನ
ರೂಪಾಯಿ.
ನೋಡಿಲ್ಲ.
ಸಾವಿರ.
ಆ ಸತ್ತ ಹೋಗಿದವ.
ಅವ ಇವತ್ತೇನಾರ ಪಲ್ವಿ ಎತ್ತಿದ್ನಂದ್ರ ಬಾಳ ಜೀವನದಾಗ ಯಾವ ಸ್ಟೇಜ್ ಹತ್ತಿದ್ದಿಲ್ಲ ಅವ.
ಅಲ್ಲ, ಆ ತಾಕತ್ ನಿಮಗಿಲ್ಲ.
ನಾ ನೀ ತಾ ಅವಿ ಹಲೋ ಬೇಬಿ, ಬೇಡ ಹೊರಾಕ ನಿಂತೀವಿ ಅಂದ್ರೆ ಹತ್ತತ್ತು ಒಮ್ಮೆಗೆ ಅವ್ರ ಮಕ್ಕಳದೀವಿ ನಾವು.
ಬಾ, ನಾನು ಹೊರ ಬಾ. ಸುಸಾಪಕ್ಕಿ. ಓ ಏನ್ ನಮ್ಮ ತಂಗಿನೇ ಅದೆಲ್ಲ ಆಗಲ್ಲ. ಸುಮ್ನೆ ಬಾಯಿ ಮಾತಿಲ್ಲ ಹೇಳಿದ್ರ ಅಲ್ಲ ಅದು. ಹೊರ ಬಾ.
ಈಗ ನಾ ನೀನು ಹೊತ್ನಿ ಅಂದ್ರ
ಆ ನಾ ಒತ್ತೆ ಅಂದ್ರ
ಇಡೇ ನಮ್ಮ ಸಂಚಾರಿ ಕುರುಬರು ಎಲ್ಲೆಲ್ಲಿ ಇರ್ತಾರ, ನೀ ಎಲ್ಲಾ ಕಡೆ ಹೋಗ್ಬೇಕ ಅವ್ರು ಕೂಡ.
ತಡಿ, ನಮ್ಮ ಹೆಣ್ಮಕ್ಳು ಕೇಳು ಒಪ್ಪಿಗೆ ಅಂತೀವಿ.
ಎಲ್ಲದಾರ
ಏ ಅದಿರಿಲ್ವೇ?
ಅಪ್ಪ ಪಿಯ
ಹಾ ನೋಡಿ ನೋಡಿ, ಆಗ ಓ ಅಲ್ಲದಾರ ಅಲ್ಲದಾರ. ಹ್ಮ್ ಹಾ, ನಮ್ಮ ಹೆಣ್ಮಕ್ಳು ಅದಾರ. ನಮ್ಮ ತಂಗಿ ಬಾಯಿಲಿ ಅವಿ, ಓಯ್ ಏ ಬಾಯಿಲಿ ನಮ್ಮ ತಂಗಿ ಬಾಯ್ ಎಲ್ಲಿ ಬಾಯಿಲಿ ಅವಿ.
ಏಯ್ ಏ ಅವಿ, ನಿಮ್ಮ ಅಕ್ಕ ನೀ ಗೊಲ್ಲ, ನೀ ಬಾ,
ಮಾಮ ಹೊರ್ತಾನಂತ ಒಪ್ಪಗಲ್ಲೇ ಬ್ಯಾಡ, ಮಾಮ ಹೊರ್ತಾನಂತ ಒಪ್ಪಗಲ್ಲೇ ಬೇಡ,
ಒಪ್ಕೋ.
ಹೊರಲ್ಲ ಅವ ಸ್ವಿಚ್ ಆಫ್.
ಬ್ಯಾ ಬಿಡು.
ನೀ ಬ್ಯಾಡ ಬಿಡ, ನೀನ್ ಹೊರತ್
ಹಾ, ಬ್ಯಾಡ.
ಮಕ್ಕ
ನೋಡಿ ಹ್ಯಾಗ ನೋಡು, ಒಂದ್ ತೊಗೊಂಡ್ರು ಒಂದ್ ಫ್ರೀ ಸಂತೂರ್ ಸಬಕಾರ ಆಗ್ಯಾರ.
ನಾವಿಬ್ರು ನಾವಿಬ್ರು ಅಕ್ಕ ತಂಗಿ.
ಹೌದು, ಬಹಳ ಕ್ಲೋಸ್ ಬಿಡ್ ನೀವು.
ಹಾ ನಾ ಹಾ ಹೌದು,
ಹೌದು, ಅಕ್ಕ ತಂಗಿಯರು ಕ್ಲೋಸ್.
ಊಟ ಒಂದ್ ತಾಟ್ನ್ಯಾಗ ಮಾಡ್ತೀರಿ
ಒಂದ ತಟ್ನ್ಯಾಗ ನಂತರ ಒಂದ ಬಟ್ಟಿ ಇಬ್ರು ಹಾಕೋತೀವಿ.
ಹೌದು,
ಆ ನಂತರ ಹವಿ ಒಂದ ರೊಟ್ಟಿಗೆ ಇಬ್ರು ತಿಂತೀವಿ.
ಹೌದಕ್ಕ.
ಹ್ಮ್.
ಅಂದ್ರ ರೂಮ್ನ್ಯಾಗ ಅಣ್ಣ ಅಣ್ಣ ಏ ತಡ್ರಿ.
ಆಯ್, ಅಲ್ಲ
ಅಣ್ಣ ಏ ತಡಿ, ಅವ್ರು ಬ್ಯಾರೆ ತಿಳ್ಕೊಂಡ್ ಹಾಕ್ತಾರ ಅಂದ್ರ ರೂಮ್ನ್ಯಾಗ ಬಟ್ಟಿ ಪಟ್ಟಿ ಮಡ್ಚಾಕ ಭಾರ್ಯ ಮಾಡಕ್ ಇಬ್ರು ಹಕ್ಕಿರ ಕೇಳು ಗ್ಯಾಪ್ ನೀವು ಎಲ್ಲೆಲ್ಲಿ ಹೋಗ್ತಿರು?
ಅಲ್ಲ, ನಿಮ್ಮ ಅಪ್ಪನ ಕೇಳ, ನಿಮ್ಮ ಅಪ್ಪನ ಕೇಳ. ಹಾಯ್. ನೋಡಿಲ್ಲ, ನಾವು ಎಲ್ಲದ್ರಾಗ ಹಂಚ್ಕೊಂತೀವಿ.
ಹಾ
ಹೌದು,
ಗಂಡ ನಿಷೇಧ ಒಟ್ಟ ಹಂಚ್ಕೊಂಡು
ಹಾ ಹೌದೌದು.
ಯಾದಕ್ಕ
ಹೇಳಿದ್ರು ಹಿರಿಯರು, ಲಗ್ನ ಮಾಡ್ಕೊಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ,
ಏನಂತ ಲಗ್ನ ಮಾಡ್ಕೊಂಡ್ಮೇಲೆ?
ಲಗ್ನ ಮಾಡ್ಕೊಲಿಕ್ ಏನ ಕಳ್ಕೊಂಡಂಗ ಕಾಕ, ಲಗ್ನ ಮಾಡ್ಕೊಂಡ್ರೆ ಎಲ್ಲ ಕಳ್ಕೊಂಡ.
ಹಾ, ನಮ್ಮ ನೋಡಿಲ್ಲ, ನಮ್ಮಿ ನಮ್ಮಿ
ಅವೇ ಭಕ್ತರ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ,
ಆಹಾ
ಹಾ
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ
ಹೌದು.
ಊರಾಗ ನಮ್ಮಂತ ಉಡಾಳ್ರಿದ್ರನ ಇಂತ ಹುಡುಗ್ಯಾರಿಗೊಂದು ಬೆಲೆ.
ತಡಿ ಅವಿ, ನಮ್ ಹಿಂದ ಬಿದ್ದ ನಿಮ್ ಹುಡುಗರ ಜೀವನ ಎಷ್ಟು ಒಳ್ಳೇದಾಗಿಲ್ಲ ಕೇಳ ಕೇಳ. ಆಯ್
ಅವೇ ನಮ್ಮ ಜೀವನ ಉದ್ಧಾರ ಆಗಿದ್ರ ನಾವ್ ಯಾಕೆ ಇಟ್ಟು ಮಂದಿ ಜಾನಪದ ಗಾಯಕರು ಇವತ್ತು ಇಲ್ಲಿ ತನ ಬರ್ತಿದ್ವಿ ಅವೇ?
ಒಳ್ಳೇದಾಗಿ
ನಾವು ಹಾಡೀವಿ.
ನಾವು ಹೊಡೀವಿ,
ಏನಂತ?
ಹಾ ಹಾ ಅವಿ ಹಾಡವಿ ಅದ ಆಕಳ ಮಾರ್ಯವ ನಾವು ಹಾಡಿವಲ್ಲಿ ಒಂದ್ ಸ್ವಲ್ಪ ಹಾಡವಿ ಅದನ್ನ ಹಾಡವಿ.
ನಾವು ಹೊಡೀವಿ. ಏ ಹೌದು, ಹಾ ನಿಮ್ಗೋಸ್ಕರ ಹಾಡಿದ್ದದು.
ಹಾ
ಹಾ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ,
ನಿಮ್ಮ
ಸಾಕ್ ಸಾಕ್, ಇನ್ನೊಮ್ಮೆ ಹೇಳು.
ಯಾಕ ಯಾಕ? ಹಾ ಹಾ ಅವಿ ನೆಕ್ಸ್ಟ್.
ಒಂದೊಂದ ಲೈನ್.
ಹಾ
ಆಕಳ ಮಾರ್ಯಾವ.
ನೋಡಾಕ ಮಾರಿ ಆಕಳಿದ್ದಂಗ ಐತಿ ಕರೆ.
ಹಾ ನೆಕ್ಸ್ಟ್.
ಹಾ
ಮುಂದ
ಒಳಗ ಹೊರಿಗುಣ್ದವ
ಹೋರಿ ಗುಣದಾವ. ಹಲೋ ಹಲೋ ಹಲೋ, ಸಾಕು ಸಾಕು, ನಿಮ್ ಮನೆ ಬರ ತೆಗಿಬಾರ್ದು ಅಂತ ಹೇಳಕ್ಕೆ ನಾನು ಸುಮ್ನೆ ಸ್ಯಾಂಪಲ್ ಆಗಿ ಹೇಳತ್ತೀನಿ.
ಅವೇ ನಾ ಚಲೋ ಮಾಡಿದೆ ಅಂದ್ರೆ ನೀವ್ ಯಾರು ತಡೆಯುಲ್ಲ.
ಎಸ್.
ನಾನ್ ಯಾವತ್ತೂ ನಮ್ಮ ನ್ಯಾಯದ ಪರವಾಗಿ, ನೊಂದ ಪ್ರೇಮಿಗಳ ನಮ್ಮ ಹುಡುಗರ ಪರವಾಗಿ ನಾವು
ಇಬ್ರದಿ
ಏನು ನಿಮ್ಮ ತಡಿ, ನಿಮ್ಮ ಹುಡುಗರು ಮನಸ್ಸಿಗೆ ಬಂದ ಹುಡುಗಿಯಿಂದ ಬೆನ್ನ ಹತ್ತಿ ಮನಿ ಮಾಡ್ಕೊಂಡಾರ, ಮನಿ ಕಟ್ಕೊಂಡಾರ.
ಮನಿ ಮಾಡ್ಕೊಂಡಿಲ್ಲ, ಎದ್ದ ಮನಿ ಮಾರಿ ಮತ್ತೆ ಗುಡ್ಸ್ಲಕ್ ಬಂದೀವಿ.
ಯಾಕ ಕೇಳ್ದ ರೊಕ್ಕ ಕೊಡ್ತೀವಲ್ಲಕ್ಕ, ಕೇಳ್ದ ರೊಕ್ಕ ಕೊಡ್ತೀವಿಲ್ಲ ನಿಮಗ
ಯಾರ
ನಾವ್
ನಾವು?
ನಿಮ್ಮವ್ರು ನಿಮ್ಮ ಸಂಬಂಧ ನಮ್ಮ ಮನ್ಯಾಗ ನಮ್ಮವ್ವ ನಮ್ಮ ಅಪ್ಪ ಬ್ಯಾರೆದಾರ ಹೊಲ ದುಡಿತಾರಿಲ್ಲ ಅನ್ನೋ ಕಬರ್ ಇರೋದಿಲ್ಲ ನಮಗ. ಆ ನಮ್ಮಪ್ಪ ನಮ್ಮವ್ವ ಬ್ಯಾರೆದಾರ ಹೊಲ್ದಾಗ ಬ್ಯಾರೆ ದುಡಿದ ಪ ತಂದ ಪಗಾರದಾಗ ತಗೊಂಬಂದು ನಿಮ್ಗೆ ಚೈನಿ ಮಾಡಿಸ್ತೀವಿ ನಾವು. ಅಟ್ಟು ಪ್ರೀತಿ ಮಾಡಿರ್ತೀವಿ ನಾವು ನಿಮ್ಮನ್ನ ದೋಸ್ತ.
ಯಪ್ಪ ಅಲ್ಲ ತೀರ್ಕೊಂಡ ಅಂತ ನೋಡವು.
ಅದಕ್ಕ ನಾ ಏ ಅಣ್ಣ ನಿಮಗೊಂದು ಮಾತು ಹೇಳ್ತೀನಿ ನಾ, ನೀವ್ ಏನಾರ ತಿಳ್ಕೊರಿ, ನಾನು ಅಣ್ಣ ಅಂತರ ತಿಳ್ಕೊರಿ, ನಿಮ್ಮ ದೋಸ್ತ ಅಂತರ ತಿಳ್ಕೊರಿ.
ಆ ದೋಸ್ತ.
ಒಂದ್ ಹುಡುಗಿ ಹಿಂದ ಬೆನ್ ಹತ್ತದ ದೋಸ್ತ, ಒಂದ್ ಹುಡುಗಿ ಹಿಂದ ಬೆನ್ ಹತ್ತದ, ಒಂದ್ ಎಕರೆ ಹೊಲದಿಂದ ಬೆನ್ ಹತ್ತ ನಿಮ್ಮತ್ತ ಒಂದ್ ವರ್ಷದಾಗ ಹತ್ತು ಹುಡುಗಿಯರು ನಿನ್ನ ಹಿಂದ ಬೆನ್ ಹತ್ತಾರ.
ಹಾ ಹಾ ಹತ್ರಿ. ಹಾ
ಮತ್ತ
ಅಯ್ಯ, ಉದ್ಧಾರ ಆಗುದ ನಮ್ಮಿಂದ ಆಗ್ತೀರಿ.
ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಏನ್
ಕಲತಾವಂಗ ಒಂದ ದಾರಿ, ಕಲತಾವಂಗ ಒಂದ ದಾರಿ, ಆದ್ರೆ ಈ ರಟ್ಟಿ ನಂಬಿ ಬದುಕಾವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ.
ಹಾ ಹಾ
ಎಲ್ಲರೂ ದುಡಿತಿಂದ ಬದುಕ್ತ ನಾವು. ಸುಮ್ಮನೆ ನನ್ನ ರೊಚ್ಚಿಗೆ ಎಬ್ಬಿಸ್ಬೇಡ ಅವಿ, ಮತ್ತಿಲ್ಲ ಅಂದ್ರ ಯಾಪಾಪಿಯ.
ಹಾ, ನನ್ಗೆ ಇನ್ನೊಂದ್ ನೆನ್ಪ್ ಬರಾಕತೈತಿ, ಏನ್
ಹಾ ಹಾ
ಹೇಳ.
ಗೊತ್ತಾ?
ಹಾ
ಹಾ
ಬಸಣ್ಣ, ನೀ ಎಲ್ಲ ಕುಂತಿಲ್ಲಿ ಬಾಯಿಲಿ.
ಹಾ ಹೇಳ
ಹಾ,
ಬಸ ನನ್ ಕರಿಬೇಡ,
ಹೇಳ. ಹಾ ಹೇಳ
ಯಾಕ
ದಾಕಡೆ ತಡಿದಿರ್ಲಿ.
ಬಸಣ್ಣ ಬಾಯಿಲಿ? ಹಾ, ಏನ್ ಗೊತ್ತಾ?
ಏ
ಹೇಳ.
ಅಣ್ಣ ತಮ್ಮರು ಕೂಡ್ಯಾರು ಮುದುಕಿನ.
ಇನ್ನೊಂದ್ ಹಾಡ. ಅಕ್ಕ ತಂಗಿ ಬಂಕ ಮಾಡ್ಯಾರು,
ಏ ಇಲ್ಲ, ಹಂಗಲ್ಲ ಅದು. ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬಂಕ ಮಾಡ,
ನನಗೆ ಹೇಳಕ್ ಬಿಡು. ಹ್ಮ್ ಅಣ್ಣ ತಮ್ಮರು ಕೂಡ್ಯಾರು ಆಟಿ.
ಅಕ್ಕ ತಂಗಿ
ಏ ಹಂಗಲ್ಲದು, ಅದು ಹೀಗೆ ಹೇಳ್ತೀನಿ ಕೇಳು.
ಹಾ
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗ್ಯಾರ ಊರಾಗ ಪಿತ್ತರು ಪಿಲ್ಯಾರ.
ಅಣ್ಣ ತಮ್ಮರ ಊರಗ ಊಡಾಳ ಹುಡುಗೂರ.
ಏ ನಿಮ್ಮವನ ಊರಾಗ ಉಡಾಳ್ ಹುಡ್ರಿದ್ರೆ ಇಂಥ ಕಾರ್ಯಕ್ರಮ ಹತ್ತತ್ತಕ್ಕ.
ಅಯ್ಯೋ ಹೆಂಗಲ್ಲ, ನಮ್ಮಂತ ಸ್ಮಾರ್ಟ್ ಆಗಿ ಹುಡುಗಿಯರು ಬರ್ತಾರಲ್ಲ.
ಅಯ್ಯೇ ಮುಂದೆ ಹೋಗ್ಬೇಡ ಬಾ, ಹೊಸ ಹುಲಿ ರೊಚ್ಚಿಗೆದ್ದಾವು.
ಯಾರ ನಾ ಆವಿ ನಿನ್ನ ಬೆನ್ನಿಂದ ನಾದೀನಿ ಅಂಜ.
ಏಯ್, ಆನೆ ಅಂತಾಗಿ ನಮ್ಮ ಅಕ್ಕದಾಳ, ಯಾಕ್ ಭಯ ಪಡ್ಬೇಕು?
ನಿಮ್ ಏ ನಿಮ್ಮ ಕಾಣೆ ಆದ್ರೆ ಆನಿ ಮೇಂಟೈನ್ ಮಾಡೋ ಮಾವುತರು ಇದ್ದು ಬಂದಿದ್ದಾರೆ ಇಲ್ಲಿ.
ಹಾ
ಅಕ್ಕ ಒಂದ್ಸಲ ಹಿಂಗ್ ಹೋಗಿ ಹಿಂಗ್ ಬಾ, ಗೊತ್ತಾಗುತ್ತೆ ಅವ್ರಿಗೆ.
ಅವಿ ಹೌದಾ?
ಹಾ, ಹೋಗಕ್ಕೆ ಕ್ಯಾಟ್ ವಾಕ್ ಮಾಡು.
ಕ್ಯಾಟ್ ವಾಕ್.
ಹಾ, ಕ್ಯಾಟ್ ವಾಕ್.
ಹಾ ಮಾಮ ಕ್ಯಾಟ್ ವಾಕ್ ಮಾಡಿ.
ಹಾ ದಯವಿಟ್ಟು ಎಲ್ರು ಕಣ್ಣು ಮುಚ್ಚ್ರಿಪ್ಪ.
ಯಾಕ?
ಈಗ ಮುಂದೆ ಏನಾಗತ್ತ ಗೊತ್ತಿಲ್ಲ.
ಅಕ್ಕ ನೋಡು, ಅಕ್ಕ ಮುಂದಮ್ಮಿ ಮಿಸ್ ಇಂಡಿಯಾ ಆಗಕ್ಕದಾಳ.
ಆ ಅವಿ
ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ರಿ.
ಆ
ಈಗ ಯಾರ್ ಸೆಲ್ಫಿ ತಕ್ಕೋಬೇಕು ಈಗ ತಕ್ಕೊಂಡ್ಬಿಡ್ರಿ.
ಆ ಅವಿ ಕ್ಯಾಟ್ ವಾಕ್ ಮಾಡ್ತೀನಿ ಮಾಮಗೆ
ಹಾ
ಹಾ, ಕ್ಯಾಟ್ ವಾಕ್ ಮಾಡಕ್ ಅಲ್ಲಿಂದ ಇಲ್ಲಿ ಬಾ.
ಹೇಳ.
ಹಾ, ಹೋಗಕ್ಕ ನೀ.
ಇದು ಹೆಂಗ್? ಏ ಏ ನಿಮ್ಮ ಅವನು ಹೆಂಗಿತ್ತು ಗೊತ್ತ ನೀ?
ಸೂಪರ್ ಸೂಪರ್.
ಹಾ
ಹೆಂಗಿತ್ತು
ಒಂಬತ್ತೊಮ್ಮೆ ಹತ್ರ ಬಿದ್ದು ಎಮ್ಮಿ ಗೊಡ್ಡ ಹೊಕ್ಕಿರ್ತಲ್ಲ, ಇಲ್ಲ ಎಮ್ಮಿ ಗೊಡ್ಡ.
ಅಕ್ಕ? ಆನಂದ ಸ್ಮಾರ್ಟ್ ಅದಿಲ್ಲ, ಅವ್ರಿಗೆ ಹೊಟ್ಟಿ ಕಿಚ್ಚ, ಯಾಕೆ ಈಕಿ ನಂಗಿಲ್ಲ ಅಂತ ಹೇಳಿ.
ಅವನವನು ಆ ಹೊಸ ಮನಿ ಮ್ಯಾಗ ಇಟ್ರು ನೋಡ್ರಿ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯದ.
ಏನ್ ಗೊತ್ತಾ?
ಅವಿ ಅವಿ ಅವಮಾನ ಮಾಡತ್ತೇನೆ ಹೇಳ ಅವಂಗ.
ನೋಡು, ನಮ್ಮ ಅಕ್ಕಗೆಲ್ಲ ಅವಮಾನ ಮಾಡ್ಬೇಡ.
ಹಾ ಹಾ
ಸೊರಗಿ ಸೊರಗಿ ಇಟ್ಟು ಸೊರಗಿ ಗೊತ್ತಾಯ್ತಾ? ಹಾ, ಸೊರಗ್ಲಕತ್ತಾಳ.
ಹಾ ಸ್ವರ್ಗಿನ.
ನೀವು ನಮ್ಮಂಗ ಎಣ್ಣೆ ಹೊಡ್ರಿ, ಮಸ್ತ್ ಫಿಟ್ನೆಸ್ ಬರ್ತದೆ.
ಅಯ್ ನೋಡಿಲ್ಲ ಆ ಎಣ್ಣೆ ಯಾಕೆ? ಅಲ್ಲ ಎಣ್ಣೆ ಹೊಡೆದು ಯಾಕೆ ಕುಡ್ಕೊರಕ್ಕಿರಿ? ನಮ್ಮಂಗ ಹಾಲು ಕುಡೀರಿ. ಹಾ
ನೀ ಹಾಲು ಕುಡಿತಿಲ್ಲ?
ಆ, ಹಾಲು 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 ಹಾಲು
ಹಾ ಹಾಲು.
ದಿನ ಹಾಲು ಕುಡಿತೀರಿ?
ಹಾಲು ಕುಡ್ತೀವಿ ಬೆಳಿಗ್ಗೆ ನಾವು.
ಹಾ ದಿನ
ಈ ವಯಸ್ಸಿನಾಗು
ಅವಿ ಎಮ್ಮಿದು
ಎಮ್ಮಿದು.
ಎಮ್ಮೆ ಹಾಲು ಕುಡಿ, ಬಾಳ ಚಲೋ.
ಯಾಕ?
ನಮ್ಮ ಊರಾಗ ಊರಿಂದ ಅಡ್ಡಾಡಿ ಬಂದಿರುತ್ತ. ಅಭಿ, ನೀವಿಬ್ರು ಹಾಲು ಕುಡಿತೀರಿಲ್ಲ?
ವಾ ಹಾ ಇಬ್ರು.
ಹೌದು ಹೌದು
ಮೂರು ಹೊತ್ತು ಹಾಲು ಕುಡಿತೀರಿಲ್ಲ?
ಹಾ
ಹೌದು.
ಅಲ್ಲಿ ಲೈಟಿಂಗ್ ಕಂಬ ಹೊಸ ಅಳಿಗಾಡ್ಸ್ರಿ ಅವನ.
ಹಾ ನೀನು ನಿಮ್ ದೋಸ್ತರು ಕೂಡ ಅಳ್ಳಾಡ್ತೀರಿ ನೋಡಣ
ನಿಮ್ಮ ಅವನು ದಿನ ಮೂವತ್ ಮೂವತ್ ಕಂಬ ಅಳಿಗಾಡಿಸ್ತೀವಿ ನಾವು.
ಹೆಂಗ?
ಅವನು ಮೂರು ಬೇಡ ನಾಲ್ಕು ಕೊಟ್ರೆ ಹೆವಡ್ಸ್ಬೇಕಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಏ ಕುಡುಕರು ಕುಡುಕರು ಕುಡುಕರು.
ಏ ನಿನ್ನವನು ಕುಡುಕಂದೆ ಅಂದ್ರೆ ಹೆಡಕ್ ಮುರಿಯೋಂಗ ಬಿಡ್ತೀನಿ ನಿನ್ನ.
ಹಾ
ಏ ಕುಡುಕರ, ಮತ್ತೇನನ್ಬೇಕು ನಿಮಗ?
ಮತ್ತೆ
ನಿಮ್ಮವನ ಐಡಿಯಾ ಲಾಕ್ಡೌನ್ ಯಾಗ ನಿಮ್ಮಂತ ಇಪ್ಪತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲ ದೋಸ್ತ.
ಹಾ,
ಮತ್ತೆ
ನಮ್ಮಂತ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದಿಲ್ಲ.
ಅವಿ ಇದು ಇಪ್ಪ ಇದು ಇಪ್ಪತ್ತು ರೂಪಾಯಿ.
ಅವೇ ನಿಮಗೆ ಇನ್ನೊಂದು ಗೊತ್ತನ? ಏ ನಾ ಹೇಳ ಕೇಳ, ಕೊಡೋದು ಒಣ್ಣೆ ಹಿಡಿದು ಹೊಂಟ್ವಿ ಅಂದ್ರ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಹಾ ಹೇಳ. ಹಾ ಯಾಕ?
ಎದಕ್ ಬರಲ್ಲ?
ಮ್ಯಾಗ ಬೀಸ್ ಸಾತಿಗೆತ್ರ.
ಅಯ್ಯೋ, ಅದಕ್ಕೂ ಭಯ ಗೊತ್ತಾ?
ಏನ
ಅಭಿ ಇನ್ನೊಂದು ಬೆಸ್ಟ್ ಆಫರ್ ಐತಿ.
ಹೇಳ.
ಏನದು?
ಹೊಟ್ಟೆ ತುಂಬಾ ಕುಡುಕರು ಯಾರು ಇರ್ತಾರ ನೋಡ, ಅವ್ರ ಮನೆಗೆ ಒಬ್ರು ಕಾಳ್ರ ಬರಂಗಿಲ್ಲ.
ಯಾಕ?
ಯಾಕ್ ಬರಂಗಿಲ್ಲ?
ನಿಜ ಕಾಕ, ಒಬ್ರು ಕಾಳ್ರ ಬರಂಗಿಲ್ಲ.
ಎದಕ್ಕೂ ಎದಕ್ಕೂ ಬರಂಗಿಲ್ಲ?
ನಾವ ಕುಡಿ ಸಂಬಂಧ ತುಡುಗ್ ಮಾಡಿ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾರ ನಾವ ಅಲ್ಲಿ? ಅವಿ ನಾವೊಂದು ಕೇಳೇನ,
ಏನದು?
ಹಾ ಹೇಳ.
ಮೊನ್ನೆ ನವರಾತ್ರಿಯಾಗ ಯಾರ್ಯಾರು ಬನ್ನಿ ಗಿಡ ಸುತ್ತೀರಿ ಕೇಳಿ ನಿಮ್ಮ ಮಂದಿ.
ನಮ್ಮ ಹೆಣ್ಮಕ್ಳು ಎಲ್ರೂ ಸುತ್ತ ಕೈ ಎತ್ರಿ.
ಹೆಣ್ಮಕ್ಳು ಎಲ್ರು ಒಂದ್ಸಲ ಕೈ ಎತ್ರಿ.
ಹಾ ನೋಡಲ್ಲ, ಹಾ ಎಲ್ಲಾರ.
ಆ ಕೈ ಎತ್ತಿ.
ಯವ್ವ ಇಷ್ಟು ಮಂದಿ ಬನ್ನಿ ಗಿಡ ಸುತ್ತಿರಲ್ಲ, ಒಂದು ದಿನ ನಾ ದೇವ್ರ ಭೇಟಿಯಾಗೇನ ನಿಮಗ?
ಹಾ ಬ್ಯಾಡ, ನಿಮ್ಮ ಹುಡುಗರಿಗೆ ಭೇಟಿಯಾಗ ನಾನು ಅದ ಹೆಂಗ?
ನಮಗ ದಿನ ಭೇಟಿ ಹಾಕ ನಾವು. ನಿಮ್ಮ ಅವನಲ್ಲಿ ಎಲ್ಲ ಗದ್ದ್ಯಾಗ ಫೀಲಿಂಗ್ ಹೆಚ್ಚಾದಾಗ ತ್ರಿಬಲ್ ಎಕ್ಸ್ ರಮ್ ಇಟ್ಕೊಂಡ್ ಕೂತೀವಿ ಅಂದ್ರೆ ದೇವ್ರ ಮುಂದೆ ಬರ್ತಾವ. ಬಂದ್ ಏನಂತ ಗೊತ್ತೇನ?
ಏನು?
ಏನಂತಾರ?
ಕಂದ ಅಪ್ಪಾಜಿ,
ಹಾ ಹೌದು,
ಅಪ್ಪಾಜಿ ಕಂದ
ಕಂದ ನಿನಗ ಉಪ್ಪಿನಕಾಯಿ ಕೊಡ್ಲ್ಯಾ ಚೀಪಸ್ ಕೊಡ್ಲ್ಯಾ ಅಂತಾವು.
ಹೇಳ ಕೊಡಿ. ಅದಕ್ಕ ಕುಡಿದ ಮೇಲೆ ಸೀದಾ ಹೋಗಿ ನಿಮ್ಮ ಮನಿ ಬಾಗ್ಲ.
ಯಾರ ನಮ್ಮಟ್ ನಿಯತ್ ನೀವಿಲ್ಲ.
ಹೆಂಗ?
ನಿಮ್ಮ ಅವನು ಬಳ್ಳಿಟ್ರೆ ನಿಲ್ಕಮಕ ಅಷ್ಟು ಕುಡಸ್ನಿ, ಅಟ್ಟ ನಿಷೇಧ ಸೀದಾ ನಮ್ಮ ಮನಿ ಬಾಗ್ಲನ ಬಿಡುತ್ತೀವಿ ಹೋಗಿ.
ಹಾ ಕುಡಿ.
ಮತ್ತ
ಗೊತ್ತು, ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಹೋಗ್ತಾರೆ ಅನ್ನೋದು ಗೊತ್ತು.
ಹಂಗಂತ ಮೈಲಾರ ಹೇಳ್ಯಾನಂತ ಮತ್ ನಾಳೆಗೆ ಕಾಂಟ ಮಾಡಕ್ ಕೊಡ್ದ್ರಿಪ್ಪ.
ನೋಡು, ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಸಿಕ್ಕೋ ನಿಮ್ಮ ಅವನು ಬಾಳ
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾ.
ಏ ಅವಿ ಅವಿ
ನೀ ಪೂರ ಹೇಳಿಲ್ಲ ಅಂದ್ರೆ ನಿನ್ನ ಮತ್ತ ನಾನ
ಅಲ್ಲ, ಅವ್ರ ಗಾಂಡು ಆದ್ರ ನಾವ್ ಹೆಂಗ್ ಹುಟ್ಟುತ್ತೀವಿ ಏನು?
ಏ ನಿಮ್ಮ ಅವ್ನು ನೀ ಸೊಮ್ಮೆರ ಅಪಿ ಅಪಾಪಿ ನೀ ಪೂಚ
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಆಹಾ,
ಗಂಡು
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು.
ನಮ್ಮ ಏ ತಾಡಿ ನಿನ್ನ ಮಾತಾಡಿದಿ ಮತ್ ಏಳು ಹನ್ನೊಂದ್ ಆಗತ್ತೆ ನಿಂದು ಸುಮ್ಮನೆ.
ಅಕ್ಕ
ಏ ನೀ ಬಾಯಿಲೆ ತಂಗಿ, ನೀ ಅವ್ರ ತಂಗಿ ಬಾ, ನಿಂದ ಬಾಳ ಆಗೈತಿ.
ಆ ಏನು
ನೀವಿದ್ರ ನಮಗಂತಾರ
ಗಂಡು
ಗಂಡು
ನೀವಿಲ್ಲಂದ್ರ
ಟಾಟಾ.
ಗಂಡು.
ಗಾಂಡು ಅನ್ನು.
ಹ
ಆತಪ್ಪ ನಾವು ಗಾಂಡುನ ಅನ್ಕೊಂಡು ದೋಸ್ತ ಈಗ.
ಹೌದು.
ಹಾ,
ಏ ತಡ್ರಿ ಬಾಳ್ ಬೇಡ.
ಹಾ
ಈ ಭೂಮಿಗೆ ನೀ ಹೆಂಗ ಬಂದಿ?
ನಮ್ಮಪ್ಪನಿಂದ. ಹೌದು ಹೌದು, ಅವರು ಗಾಂಡು ಆದ್ರ ನಾವ್ ಹೆಂಗ್ ಹುಟ್ಟುತ್ತಿದ್ದೀವಿ
ಹೌದಿಲ್ಲ? ನಿಮ್ಮ ಅವ್ರ
ಹೇಳು ನೀನೆ.
ಮಕ ನೋಡಿ ಯಾರೋ ತೋತು ದ್ವಾಸೆ ಆಗ್ಯಾವ.
ನೋಡ.
ಅವನ ಕಣ್ಣು ಕನಕಪ್ಪನ ಜಾತ್ರೆ ಟೋಪ ಮಾರೋ ಆಗ್ಯಾವ ಯಾರು
ಬ್ಯಾಡ ನಡಿಯವಿ, ರೊಕ್ಕಿದ್ದ ರೊಕ್ಕಿದ್ದ ಜೋಡಿ ಹೋಗ್ಬೇಡ ಬ್ಯಾಡ
ಬೇಕಾದಾಗ ಮಾವ. ಹಾ ಸೂಪರ್.
ಹಾ ಇನ್ನೊಂದು ಅದಕ್ಕೆ ಹೇಳ್ತೀನಿ ನಿಮಗ್, ಕೇಳ್ತೀರಿ ನೀವು?
ಹಾ ಹೇಳವಿ.
ಕೇಳ್ತೀರಿ? ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನೀವು.
ಹಾ ಕೊಡ್ತಾರ.
ತಡೇ ಅಣ್ಣ ತಡ್ರಿ, ನೀ ನಿಮ್ಮ ಮಂದಿಗಳು ಓಡಿಸು, ನಾನು ನಮ್ಮ ಮಂದಿಗಳು ಓಡಿಸ್.
ಏಯ್
ನಮ್ಮ ಲೇಡೀಸ್ ಲೇಡಿ ಟೈಗರ್ಸ್, ಒಂದ್ಸಲ
ಏನವ
ladies lady lady tigers,
tigers
tiger ಅಂದ್ರ ಮತ್ತೆ ಇಲ್ಲಿ ಯಾಕದಾವ?
ಹುಲಿ ಹುಲಿ. ಮತ್ತೆ ನೀವು ಏನೋ ಡೈಲಾಗ್ ಹೊಡಿತೀರಿ, ನೀವು ಏನೋ ಡೈಲಾಗ್ ಹೊಡಿತೀರಿ.
ಏ ನಿಮ್ಮ ಅವನ ಬೋನ್ಯಾಗಿದ್ರು ಹುಲಿನ, ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಯಾವತ್ತು ಹುಲಿ ಹುಲಿಗಳೇ.
ಅವಿ
ಅಯ್ಯೋ, ಮನೆಗೆ ಹೋದ್ಮೇಲೆ ಏನಾಗುತ್ತೆ ಅಂತ ಗೊತ್ತೈತಿ ನಮಗ.
ಇವು ಹೊರಗಡೆ ಬಂದ್ರ ಹುಲಿ, ನಮ್ಮ ಕೈಯಾಗಿದ್ರಿ ಇಲ್ಲ.
ಹೌದು.
ಅಪಿ ಅದ ಮೊದಲಿತ್ತ ಕಾಲ.
ಹಾ
ಈಗ ಜೀವ ಇಲ್ಲ ಅಂದ್ರೆ ಏರ್ಟೆಲ್, ಏರ್ಟೆಲ್ ಇಲ್ಲ ಅಂದ್ರೆ ಬಿ ಎಸ್ ಎನ್ ಎಲ್.
ನೋಡಿಲ್ಲ, ಹಿರಿಯರು ಅದಕ್ಕ ಒಂದ್ ಮಾತು ಹೇಳ, ಒಂದ್ ಮಾಡ್ಕೊಂಡು ಹಾಲು ಕುಡಿ, ಎರಡು ಮಾಡ್ಕೊಂಡು ಹಾಟ್ ಕುಡಿ.
ಏನಂತ
ನೀನು
ಅಕ್ಕ ಏನಂದಿ?
ಅದು ಯಾರಿಗೂ ಉಂಟು ಯಾರಿಗಿಲ್ಲ, ಯಾರಿಗೂ ಇಲ್ಲ. ಇಲ್ಲ ಅಲ್ಲ ಅವೇ ನಿನ್ ಫೋನ್ ಯಾವ್ದೈತಿ?
ಹಾ ಅವಿ.
ನಂದು ಓಫೋ ಅಕ್ಕ.
ಹಾ, ನಂದು ಒನ್ ಪ್ಲಸ್ ಐವತ್ತು ಸಾವಿರ.
Wow, I can't believe this.
Yeah
ಹಾ, ಎರಡಕ್ಕ.
SIM ಎಸದವು ನಿಮ್ಮವ್ರು ನೀವ ಎರಡ್ ಎರಡು ಮೇಂಟೈನ್ ಮಾಡ್ತೀರಿ, ನಾವು ಮೂರ್ ಮೂರ್ ಮಾಡೋದು ತಪ್ಪ ಕಾಕ.
ಎರಡು ಒಂದು.
ಏ ಇಲ್ಲ, ಹಾ ನೀವು ಮೂರ್ ಮೂರ್ ಮಾಡ್ತೀರಿ ಬಿಡು, ಗೊತ್ತೈತ್ ನಮಗ.
ಹಾ ಬಡ ಬಡ ಹೇಳ, ಅದೇನೋ ಹೇಳ್ತೀನಿ ಅಂದ್ರೆ ಟೈಮ್ ಇಲ್ಲ.
ನಮ್ಮ ಲೇಡೀಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಯಾವ ಸಾಕ್ ಬಿಡ್ರಿ ಬೈ, ನಾಲ್ಕು ರೊಟ್ಟಿ ಪಟ್ಟಿ
ಏ
Thank you, thank you.
ಮಾಡ್ಬೇಕು.
ಯಾಕ?
ಈಗ ನಮ್ಮ ಹುಲಿಗುಳ್ಕ ಏ ಹುಲಿಗಳ
ಓಯ್
ಬರ್ಲಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ.
ಓಯ್, ಈ ಇದೆಲ್ಲ ಚಪ್ಪಾಳೆ ಹೊಡೆದು ಕ್ಯಾಕಿ ಹೊಡ್ಯಾಕ ನಾವ ಅಡಿಗೆ ಮಾಡ್ಯಾಕಿವ್, ನೆನಪಿರ್ಲಿ.
ಏಯ್ ಹಾಡ ಹಾಡ್ರಿ ಹಾಡ್ರಿ.
ಹಾ ಹಾ ಹೌದು ಹೌದು.
ಹಾ
ನೀ ಎಲ್ಲ ಅಡಿಗೆ ಮಾಡಿ ಕಾಮಗ ಮಾಡಿ ಹಾಕಾಕ್ ನಾವು ದುಡ್ಡು ತಂದ್ ಹಾಕೀವಿ.
ಏ ಅಕ್ಕ, ನಾವು ದುಡ್ಡು ಹಾಕ್ತೀವಲ್ಲಕ್ಕ, ಕೇಳ್ದ ರೊಕ್ಕ ಕೊಡ್ತೀವಿ ಅವ್ರಿಗೆ.
ಹಾ, ನಾವು ಕೇಳ್ದಾಗ ರೊಕ್ಕ ಕೊಡ್ತೀವಿ, ನಿಮ್ಗೆ ಫೋನ್ ಪೇ ಮಾಡಿ
ಹಾ ಹೌದು, ಹ್ಮ್ ಕೇಳ್ದ ಫೋನ್ ಪೇ ಮಾಡ್ತೀವಿ ನಿಮಗೆ.
ಮೂವತ್ತು
ನೀ ನನಗ್ ಫೋನ್ ಪೇ ಮಾಡಿ ಅಂದ್ರೆ ನಿನಗೆ ಎಷ್ಟು ಮಂದಿ ಸ್ಕ್ಯಾನ್ ಮಾಡ್ಯಾರೋ ಏನೋ ಯಾರಿಗ್ ಗೊತ್ತ. ಇನ್ನೇಗ ಪಕೀರಪ್ಪ ಕಾಕ ಬಿಡ್ಲಿಲ್ಲ, ಸೂಟ್ಗೆ ಜ್ಯೋತಿ ಏನದ ವ್ಯಾಪಾರ ಮಾಡೇ ಬಿಟ್ಟ ಬ್ಯಾಂಕ್ ಕಾಕನಿ. ಆದ್ರ ಚಿಗಾವ್ ಗಟ್ಟಿಯಪ್ಪ. ಅಲ್ಲ ಚಿಗೋಣ್ಕಿನ ಚಿಗೋಣ ಕೈಯಾಗ ನೀ ಗಟ್ಟಿ. ಅದಕ್ಕ ಚಿಗಾವ್ ಅಂತಿದ್ಲ, ಮನ್ಯಾಗ ಒಂದು ಬೋಗನಿಲ್ಲ, ಹೊಸ ಬೋಗಣಿ ತರವಲ್ಲ ನಿಮ್ ಕಾಕ ಅಂತಿದ್ಲ.
ಏನು
ಯಾಕೆ ಬೋಗಣಿ ಬೆಂಡಾಗ್ಯಾವ ಅನ್ನೋದು ಈಗ ಗೊತ್ತಾಗೈತಿ. ಈಗ ನೂರ್ ನೂರ್ ರೂಪಾಯಿ ತಂದು ಹಾಕ್ತಾನ, ಚಿಗ ಗುಡ್ಸಲ್ದಾಗ ಡಾಬ್ರಿ ತಗೊಂಡ್ ಕೊಡ್ತಾರ.
ಹಾ ಏ ಒಂದ್ ನಾ ನಿಮಗ್ ಕವನ ಹೇಳಿ ಬರ್ಕೊಂಡ್ ಬಂದೀನಿ, ಹೇಳ.
ಅಯ್ಯ, ಈ ಕೆದಗ ತುಂಬೆ ಬಂದೈತಿ ಇವತ್ತು.
ಹೇಳವಿ, ನಾವು ಸೋಲುದು ಬೇಡ.
ಹಾ ಸೋಲೋದು ಬೇಡ, ನಾವ್ಯಾಕೆ
ಹಾ
ಬ್ಯಾಡ
ಸೋಲ್ಬೇಕು?
ಹಾ, ಯಾಕ ಇಬ್ರು ಅದೀವಿ
ಬ್ಯಾಡ ಅವಿ, ನನ್ನ ಕೂಡ ಕನಕ ಬೀಳ್ಬ್ಯಾಡ್ರಿ.
ಯಾಕ ಇಬ್ರು ಅದೀವಿ.
ಐವತ್ತು ಪೇಟ ಕೊಟ್ರು ಬಗುಟಾಗರ ಅಲ್ಲಿದ ಬೆಳತನ ಆದ್ರೂ ಆಡವನ ನಾನು.
ಆವಿ. ಈ ಟೆಗರಿಗೆ ಹೆಂಗ ಸೊಂದ ಮಾಡ್ಬೇಕು ನಮ್ಗೆ ಗೊತ್ತು.
ಹಾ ಹಾ ನಾ ಗೊತ್ತೈತಿ ಗೊತ್ತೈತಿ, ಹ್ಮ್ ಗೊತ್ತೈತಿ.
ಹ್ಮ್ ಕಾಕ ನಾ ಸುಂದಾದ್ರೆ ನೀ ಇಲ್ಲ ನೋಡ ಅವ ಇಟ್ಟೋತನ.
ಓ
ಇವ ಕಾಕ ನೋಡಲ್ಲ, ಇಟ್ಟೋತನ ಅಲ್ಲಿ ಈಗ ಹ್ಞೂ ಅಂತಾರ.
ಅಲ್ಲೇ ನೀನು
ನಮ್ಮ ಅಕ್ಕ ಸ್ಮಾರ್ಟ್ ಆಗಿರೋ ಅಕ್ಕ ನೋಡೋಣ, ಮತ್ತೆ ಹ್ಞೂ ಅಲ್ಲಾರ ಏನ್ ಮಾಡೋನು?
ಬ್ಯಾಡ ಕಾಕ, ಎಡೆ
ಯಾಕ
ಯಾಕ್ ಬೇಡ?
ಎತ್ತಿದ ನಾಗರ ಹಾವು ನಂಬು, ಈ ನಗುವಂತ ಹುಡುಗ್ಯಾರ ಮೊಟ್ಟ ನಂಬಡ.
ನಂಬೇಕು ಗೆಳೆಯ, ನಂಬೇಕು.
ಲಘು ಪೂಚ್ರೇ ಬಿಬಿ.
ಹಾ ಯಾರ್ಯಾರ ಬರತೀರ?
ಐ
ಏ
ಕವನ ಕವನ ಅದ ಸಾ
ವರ್ಷ ಬರಿಗಟ್ಟವು ಮತ್ ಯಾರ್ಯಾರು ಬರ್ತೀರ ಅಂತ ನಮ್ಮ ಪಾಳಿ ಹಚ್ಚಿ ಹೆಚ್ಚಾವ್. ಆಯ್ತು
ಅದು ಕವನ ಅದಾವ, ಕವನ. ಹಾ ಮುಂದಿನ ಹೇಳ್ತೀನಿ.
ಅಲ್ಲ, ಹಾಡ ಹಾಡದ ಕವನ ಅದ.
ಹಾ
ಮುಂದಿಂದ ಹೇಳವಿ.
ಅಭಿ ಅಭಿ ಹೇಳ್ತೀನಿ ಅನ್.
ಯಾರ್ಯಾರ ಬರ,
ಹಾ
ಹಾ ಹೇಳ್ತೀನಿ.
ಹಾ ಮತ್ತಿಲ್ಲ ಅಲ್ಲ, ನಿಮಗ ಅಟ್ಟಿದ್ರ ಬೇಕಾದ್ರೆ ಕಾಲುವೆದ ನೀರು ಬಿಟ್ಟಾರ ಅವರು.
ಹೇ
ಹಾ ಯಾರ್ಯಾರ ಬರತೀರ?
ಎಲ್ಲಿಗೆ
ಏ ಅದು ಕವನ ಅದದು.
ಹಂಗ?
ಹಾ ಕವನ, ಹಾಡ ಹಾಡ.
ಹಾ ಹೇಳ, ನೀ ಗ್ಯಾಪ್ ಬಿಟ್ಟಿ ಸತ್ತಿ.
ಹಾ ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗುತ್ತೀರೋ?
ಹಾ ಅಪ್ಪಿ, ಅದು ನಿಮ್ಮ ಅಕ್ಕ ತಂಗಿಯರ ಪರ್ಸನಲ್ ಅದ, ನಾ ತಗೊಂಡ್ ಏನ್ ಮಾಡ್ಲಿ?
ಏ ಇಲ್ಲ, ಅದು ಮುಂದಿನ ಹೇಳ್ತೀನಿ ನೆಕ್ಸ್ಟ್. ಹಾ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ.
ಹಾ ಹ್ಮ್ ಹಾ ತಡಿ, ಆ ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಅವಿ ಇನ್ನೇನ್ ಹೇಳದ?
ಹಾ
ಲಾಸ್ಟ್ ಲೈನ್ ಅಷ್ಟ.
ಹಾ,
ಹಾ ಹೇಳ್ತೀನಿ ಹೇಳ್ತೀನಿ.
ಹಾ
ಹುಡುಗ್ಯಾರ ತನಕ.
ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ.
ಈಗ
ಇನ್ನೊಮ್ಮೆ ಇನ್ನೊಮ್ಮೆ ಹೇಳ, ಇನ್ನೊಮ್ಮೆ ಹೇಳ.
ಏ ಇಲ್ಲ, ಅದು ನಿಮ್ಮ
ಏಯ್ ನಾವು ಇನ್ನೊಮ್ಮೆ ಹೇಳ.
ಬ್ಯಾಡ ಅವಿ.
ಅಕ್ಕ, ಏ ಅಕ್ಕ,
ಏಯ್ ನೀ ಚುಪ್ ಬೇಟ್ರಿ ಬೇಬಿ.
ಹಾ
ಹಾ ನೀ ಪೂಚ.
ನಿಮ್ಗ ನಾನು ಭಯ ಕತ್ತೀನಿ.
ಏಯ್ ಯಾರು ಯಾರಿಗೆ ಬೈತಾರ ಗೊತ್ತಕತ್ತಿ, ಹಾಡ್ ನೀ ಮೊದ್ಲು.
ಅವಿ, ನಾಚಿಕೆಟ್ಟ ಹಾಡು ನೀನು.
ಹಾ ನಾವ್ ನಾಚಿಕ್ ಗೆಟ್ಟವ್, ನೀವು ಮೂರು ಬಿಟ್ಟಾವ್, ಹಾಡ್ ನೀ.
ಹಾ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ, ಆ
ಅಭಿ ನೀ ಜಿಮ್ ಮಾಡಿ.
ಹಾ,
ಹಾ
ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡ್ತೀರೋ.
ಏಯ್ ಬಾ.
ಯಾಕ?
ನಿಮ್ಮವ್ರು ನೀವು ಲವ್ ಮಾಡಿದ ಹುಡುಗಿಯರ್ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರ ನಾವ್ ಯಾಕೆ ಆಂಟಿ ಸಹವಾಸ ಮಾಡ್ತಿದ್ವಿ ದೋಸ್ತ?
ಹಾಯ್ ಅವಿ, ನಾವೆಲ್ಲ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ಅಕ್ಕ, ಹಾ ಹಾ, ಬ್ರ್ಯಾಂಡ್ ಬಾ ಬ್ರ್ಯಾಂಡು.
ಹಾ, ಎಲ್ಲ.
ಯಾವ ಬ್ರ್ಯಾಂಡ್?
ಹಾ, ಲಿಪ್ಸ್ಟಿಕ್.
ಹಾ, ಬಾ, ಲಿಪ್ಟಿಕ್ ನೋಡ್ ಬಾ, ಇದು ಒಂದ್ ಸಾವಿರ ರೂಪಾಯಿ. ಹ್ಮ್.
ಹಾಗೆಲ್ಲ ಕೊಡಬಾರ್ದ ಫಕೀರಪ್ಪ ಕಾಕ ತೊಳ್ಕೊಂಡು ಹೋಗ್ತಿತ್ತಲ್ಲ ಪಾಪ.
ಅಕ್ಕ,
ಏಯ್ ಎಷ್ಟ್ ಸಾವಿರ ರೂಪಾಯಿ ಅದ?
ಲಿಪ್ಟಿಕ್ ಒಂದ್ ಸಾವಿರ ರೂಪಾಯಿ.
ಹಾ, ಒಂದ್ ಸಾವಿರ ರೂಪಾಯಿ ನೋಡಿಲ್ಲ ಆಗ.
ನಿಮ್ಮವನ ಸಾವಿರ ಸಾವಿರ ರೂಪಾಯಿ. ಏ ತಡಿ ತಡಿ, ಮೈಕ್ ಮತ್ ನಾಳೆ ಶಿವಪ್ರಸಾದ್ ಸರ್ ಮುಂಜಾನೆ ಕಾರ್ಯಕ್ರಮ ಐತಿ, ನೀ ಕೊಟ್ಟು ಕೊಟ್ಟು ಮೈಕ್ ಗಪ್ ಮಾಡಿ ಅನ್ನ. ಅಭಿ ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತೆ ನೀ?
ಹೌದು.
ಹಾ, ನೋಡಿಲ್ಲ,
ನಿಮ್ಮವನು ಬರೀ ಐದು ರೂಪಾಯಿ ವಿಮಾನ ಹಾಕೋ ಕಣ ಕಣದಲ್ಲಿ ಕೇಸರಿ.
ಹಾ, ಅದು ಎಲ್ಲೆಲ್ಲೆಲ್ಲ ಕೇಸರಿ ಆಗುತ್ತಾ ಬಾಡಿ ಒಳಗ. ಹ್ಮ್,
ಅವಿ ಭಗವಂತ ಭೂಮಿಗೆ ಬರ್ಬೇಕಾದ್ರೆ ಯಾರಿಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ಟು ಕಳಿಸ್ಬಿಟ್ಟಿರ್ತಾನ ಕಾಕ.
ಹೆಚ್ಚು ಮಾಡ್ಕೊಂಡಿವ್ ನಾವು.
ಅಷ್ಟ್ರಾಗ ಇರಕ್ ಪ್ರಯತ್ನ ಪಡ್ಬೇಕ ವಿನಃ ಹೆಚ್ಚಿಗೆ ಏನಾರ ಮಾಡಕ್ ಹೋದ್ರೆ ಇಂಜಿನ್ ಸೀಜ್ ಹಾಕೋ ಗಾಡಿ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ.
thank you.